ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ದೇವರಿಗೆ ಅತಿ ಪ್ರಿಯರೇ, ದೇವರನ್ನ ಪ್ರೀತಿಸುವವರೇ, ನಿಮ್ಮೆಲ್ಲರಿಗೂ ಲೋಕರಕ್ಷಕನು ನಮ್ಮನ್ನು ಸದಾಕಾಲ ಪ್ರೀತಿಸುವಾತನಾಗಿರುವ ಯೇಸುವಿನ ಮಧುರ ನಾಮದಲ್ಲಿ ವಂದಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವಾ? ಪ್ರತಿದಿನ ದೇವರ ವಾಕ್ಯವನ್ನು ಕೇಳಿ ನಮ್ಮ ಜೀವಿತದಲ್ಲಿ ಎದುರಾಗುವ ಹೋರಾಟಗಳನ್ನು ಸುಲಭವಾಗಿ ಜಯಿಸುವಂತೆಯೂ ದೇವರಿಗೆ ಇಷ್ಟರಾಗಿ ನಡ್ಕೊಳ್ಳುವಂತೆಯೂ ಪ್ರತಿದಿನ ದೇವರ ವಾಕ್ಯ ಧ್ಯಾನಿಸಿ ಪ್ರಾರ್ಥಿಸಿ ನಮ್ಮ ಕೆಲಸ ಕಾರ್ಯಗಳಿಗೆ ನಾವು ಹೋಗುತ್ತಾ ಇದ್ದೇವೆ. ಈ ದಿನವೂ ಈ ವಾಕ್ಯವನ್ನು ಕೇಳಲಿಕ್ಕೆ ಬಂದಿರುವ ನಿಮ್ಮೊಟ್ಟಿಗೆ ದೇವರು ಮಾತನಾಡಲಿ. ದೇವಜನವೇ, ಈ ಲೋಕದಲ್ಲಿ ತಂದೆ ತಾಯಿಗಳು ಮಕ್ಕಳಿಗೆ ಹೇಳುತ್ತಾರೆ, ಶಾಲೆಯಲ್ಲಿ ಫಸ್ಟ್ ರ್ಯಾಂಕ್ ತಗೋಬೇಕು, ಎಲ್ಲದರಲ್ಲಿ ಉತ್ತಮವಾದಂಥ ಹೆಸರು ತಗೋಬೇಕು, ಸಾಧನೆ ಮಾಡಬೇಕು, ನಮ್ಮ ಹೆಸರು ಉಳಿಸಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಇಲ್ಲವೇ ತಮ್ಮ ಮಕ್ಕಳಿಗೆ ನೆಲ ಕೊಳ್ಳಬೇಕು, ಮನೆ ಕಟ್ಟಬೇಕು ಎಂದೆಲ್ಲ ಹೇಳುತ್ತಾರೆ. ಆದರೆ ಬೈಬಲಲ್ಲಿ ದೇವರ ಹೃದಯಕ್ಕೆ ಹತ್ತಿರವಾದಂಥ David ನು ತನ್ನ ಪ್ರಿಯ ಮಗನ ಬಳಿಯಲ್ಲಿ ಏನು ಕೇಳ್ಕೊಡ್ತಾನೆ ಗೊತ್ತಾ? ಏನು ಸಲಹೆ ಕೊಡ್ತಾನೆ ಗೊತ್ತಾ? ಅದನ್ನು ಕೇಳಿದರೆ ನಾವು ಧನ್ಯರಾಗುತ್ತೇವೆ. ನಾವು ನಮ್ಮ ಮಕ್ಕಳಿಗೆ ಅದೇ ರೀತಿ ಹೇಳಿಕೊಡಬೇಕು, ಲೋಕ ರೀತಿಯಾಗಿ ಅಲ್ಲ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಮೊದಲ ಪೂರ್ವಕಾಲ ವೃತ್ತಾಂತ 28ನೇ ಅಧ್ಯಾಯ 20ನೇ ವಚನದಲ್ಲಿ, ಆಮೇಲೆ David ನು ತನ್ನ ಮಗನಾದ Solomon ನಿಗೆ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಕೆಲಸಕ್ಕೆ ಕೈ ಹಾಕು, ಅಂಜಬೇಡ, ಕಳವಳಗೊಳ್ಳಬೇಡ, ನನ್ನ ದೇವರಾಗಿರುವ ಯೆಹೋವ ದೇವರು ನಿನ್ನ ಸಂಗಡ ಇರುತ್ತಾನೆ. ಆತನು ತನ್ನ ಆಲಯದ ಎಲ್ಲ ಕೆಲಸವು ತೀರುವವರೆಗೂ ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂದು ಹೇಳುತ್ತಾ ಇದ್ದಾರೆ. ಒಂದು ತಂದೆಯಾಗಿರುವಂಥವನು ತನ್ನ ಮಗನ ಬಳಿಯಲ್ಲಿ ಹೇಳುತ್ತಿರುವಂಥ ಧೈರ್ಯದ ಮಾತು ಇದಾಗಿದೆ. ನಿಜವಾದ ತಂದೆ ತಾಯಿಗಳು ತಾವು ಕಲಿತಿರುವಂಥವುಗಳೆಲ್ಲವನ್ನ ತನ್ನ ಮಕ್ಕಳಿಗೆ ಹೇಳಿಕೊಡುತ್ತಾರೆ. ತಾವು ಗಳಿಸಿದ ಹೆಸರು, ತಾವು ಉಳಿಸಿದ ಗೌರವ ತಮ್ಮ ಮಕ್ಕಳು ಮುಂದುವರಿಸಬೇಕೆಂದು ಆಶಿಸುತ್ತಾರಲ್ವಾ? ಯಾರು ಕೂಡ ತಂದೆ ತಾಯಿಗಳು ಮನೆತನದ ಹೆಸರನ್ನು ಕೆಡಿಸಬೇಕು, ನಮ್ಮ ಮಕ್ಕಳು ಹಾಳಾಗಬೇಕು ಎಂದು ನೋಡುವುದೇ ಇಲ್ಲ. ಹಾಗೆ ನೋಡಿದರೆ David ನು ಕೂಡ ತನ್ನ ಮಗನನ್ನು ಕೂರಿಸಿಕೊಂಡು ಅವನಿಗೆ ಬುದ್ಧಿ ಮಾತನ್ನು ಹೇಳುತ್ತಿದ್ದಾರೆ. ಮಗನು ಎಷ್ಟು ದೊಡ್ಡವನೇ ಆಗಿರಬಹುದು, ಎಷ್ಟು ಜ್ಞಾನಿಯೇ ಆಗಿರಬಹುದು, ಮಗನು ಮಗನೇ, ತಂದೆ ತಂದೆಯೇ.
ಒಳ್ಳೆಯ ಸಲಹೆಗಳನ್ನು ಕೊಡುವುದಕ್ಕೆ ತಂದೆ ತಾಯಿಗಳಿರುವಾಗ ಅದನ್ನು ಮಕ್ಕಳು ಆಲಿಸಬೇಕು. ಕೆಟ್ಟ ಆಲೋಚನೆಗಳನ್ನು ಕೇಳದೆ ಹೋದರೆ ಓಕೆ, ಒಳ್ಳೆಯ ಆಲೋಚನೆಗಳಿಗೆ ಕಿವಿಗೊಡಬೇಕು. ಈ ದಿನ David ನು ತನ್ನ ಮಗನಾದ Solomon ನ ಬಳಿಯಲ್ಲಿ, ಮಗನೇ, ಅವರು ಈ ಥರದವರು, ಈ ದೇಶ ಇಂಥವರು, ಅವನ್ನ ಕೊಲ್ಲು, ಇವನ್ನ ಮೋಸ ಮಾಡು, ಇವನ್ನ ಆಕ್ರಮಿಸಿಕೋ, ಇನ್ನಷ್ಟು ಮಾಡು, ನನಗೆ ಇನ್ನಷ್ಟು ಅರಮನೆಗಳನ್ನು ಕಟ್ಟು, ನನಗೆ ಇನ್ನಷ್ಟು ರಾಜ್ಯವನ್ನು ವಿಸ್ತರಿಸು ಎಂದು ತನ್ನ ಮಗನ ಬಳಿಯಲ್ಲಿ ಕೇಳಿಕೊಳ್ಳುತ್ತಾ ಇಲ್ಲ. ತನ್ನ ಮಗನ ಬಳಿಯಲ್ಲಿ David ನು ಕೇಳಿಕೊಳ್ಳುತ್ತಿರುವಂಥ ವಿಚಾರವೇನೆಂದರೆ, ಮಗನೇ, ನೀನು ನಮ್ಮ ದೇವರಾದ ಕರ್ತನ ನಾಮ ಘನಪಡಿಸುವಂತೆ, ಆರಾಧಿಸುವಂತೆ ಒಂದು ಆಲಯವನ್ನು ಕಟ್ಟಬೇಕೆಂದು ತನ್ನ ಮಗನಾದ Solomon ನಿಗೆ ಹೇಳುತ್ತಿದ್ದಾನೆ. ಆಗ Solomon ನಿಗೆ ಇದೊಂದು ದೊಡ್ಡ ಜವಾಬ್ದಾರಿ, ದೊಡ್ಡ ಕೆಲಸ, ಅಯ್ಯೋ ದೊಡ್ಡ ಆಲಯ ಕಟ್ಟಬೇಕಾಗಿದೆ ಎಂದು ಹೇಳುವಾಗ, ಆಗ David ನು Solomon ನಿಗೆ ಅನುಭವದಿಂದ ಕೆಲವು ಮಾತುಗಳನ್ನು ಹೇಳುತ್ತಾ ಇದ್ದಾರೆ. ಏನು ಆ ಅನುಭವದ ಮಾತುಗಳು? David ನು ತನ್ನ ಮಗನಾದ Solomon ನಿಗೆ ಹೇಳುತ್ತಾನೆ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಕೆಲಸಕ್ಕೆ ಕೈ ಹಾಕು, ಅಂಜಬೇಡ, ಕಳವಳಗೊಳ್ಳಬೇಡ. ನೋಡಿ, ಈ ವಾಕ್ಯಗಳು ದೇವಾದಿ ದೇವನು, ನಾವು ನಂಬಿರುವ, ನಾವು ಆರಾಧಿಸುವ ದೇವರು ತನ್ನ ಭಕ್ತರಿಗೆ ಕೊಡುವಂಥ ಮಾತುಗಳು. ಇದರ ಅರ್ಥ, ಇದರ ಧೈರ್ಯ ದೇವರ ಮಕ್ಕಳಿಗೆ ಮಾತ್ರ ಗೊತ್ತಿರುತ್ತದೆ. ಈ ದಿನ ಇದೇ ರೀತಿಯಾಗಿ ಒಂದು ವೇಳೆ ಲೋಕದಲ್ಲಿ ನಮ್ಮ ತಂದೆ ತಾಯಿಗಳು ದೇವರನ್ನ ನಂಬದೇ ಇರಬಹುದು, ಆದರೆ ನಿಜವಾಗಿಯೂ ನಮ್ಮ ತಂದೆ ದೇವರು ಯೇಸು ಕ್ರಿಸ್ತನ ಕೂಡ ನಮಗೆ ಇದೇ ರೀತಿಯಾಗಿ ಧೈರ್ಯಪಡಿಸ್ತಾ ಇರ್ತಾನೆ. ಕಳವಳಗೊಳ್ಳಬೇಡಿರಿ, ಧೈರ್ಯದಿಂದಿರ್ರಿ. ಏನಾದರೂ ನೀವು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಹೋಗ್ತಾ ಇದ್ದರೆ ಕೈ ಹಾಕ್ರಿ ಅಂತ ದೇವರ ವಾಕ್ಯ ಹೇಳುತ್ತದೆ. ಈ ವರ್ಷದಲ್ಲಿ ಏನಾದರೂ ಕೆಲಸ ಪ್ರಾರಂಭಿಸಬೇಕು, ವಾಹನ ಕೊಳ್ಳಬೇಕು, ಏನಾದರೂ ಮಾಡಬೇಕೆಂದು ಆಶಿಸ್ತಾ ಇದ್ದೀರಾ? ನೀವು ಒಳ್ಳೆಯದಕ್ಕಾಗಿ ಪ್ರಯತ್ನಿಸುವುದಾದರೆ ದೇವರು ಹೇಳುತ್ತಾ ಇದ್ದಾರೆ, ನೀನು ಕೈ ಹಾಕು, ನೀನು ಅಂಜಬೇಡ, ನೀನು ಕಳವಳಗೊಳ್ಳಬೇಡ, ನೀನು ಕೈ ಹಾಕು, ನೀನೇನು ಮಾಡು, ಸ್ಥಿರಚಿತ್ತದಿಂದ ಧೈರ್ಯದಿಂದ ಕೈ ಹಾಕು ಅಂತ ಹೇಳುತ್ತಾ ಇದ್ದಾರೆ. ಇಲ್ಲಿ David ನು ತನ್ನ ಮಗನಿಗೆ ಹೇಳಿಕೊಡುತ್ತಾ ಇರುವ ವಿಚಾರ ಏನು ಗೊತ್ತಾ? ಅಲ್ಲಿ ಮುಂದೆ ಹೇಳುತ್ತದೆ, ನನ್ನ ದೇವರಾಗಿರುವ ಯೆಹೋವ ದೇವರು ನಿನ್ನ ಸಂಗಡ ಇರುತ್ತಾನೆ ಎಂದು David ನು ಎಷ್ಟು ಕಾನ್ಫಿಡೆಂಟ್ ಆಗಿ ಹೇಳುತ್ತಾ ಇದ್ದಾನೆ ಗೊತ್ತಾ? ಯಾಕೆಂದರೆ ದೇವಜನವೇ, ನಾವು ನಂಬಿರುವ ದೇವರು ನಮ್ಮ ಮಕ್ಕಳನ್ನ ಕೈ ಬಿಡುವುದಿಲ್ಲ, ನಮ್ಮ ಮನೆತನವನ್ನ ಕೈ ಬಿಡುವುದಿಲ್ಲ, ನಾವು ಇಲ್ಲದೆ ಇರುವಾಗಲೂ ನಾವು ಮಾಡಿದ ಪ್ರಾರ್ಥನೆ, ನಾವು ನಂಬಿದ ನಂಬಿಕೆ, ನಾವು ಕರ್ತನಿಗಾಗಿ ದೇವರ ರಾಜ್ಯಕ್ಕಾಗಿ ಮಾಡಿರುವ ಕಾರ್ಯ ದೇವರು ಮರೆತು ಹೋಗುವುದಿಲ್ಲ. ಅದನ್ನು ನಿಮ್ಮ ಮಕ್ಕಳಿಗೂ ನಿಮ್ಮ ಮುಂದಿನ ಜೀವಿತಕ್ಕೂ ದೇವರು ಕೊಟ್ಟೇ ಕೊಡುತ್ತಾನೆ. ಅದನ್ನು ನೀವು ನಾನು ಮರೆಯಬಾರದು. David ನು ದೇವರ ಹೃದಯಕ್ಕೆ ಹತ್ತಿರವಾದವನು, ದೇವರನ್ನ ಮೆಚ್ಚಿಸಿದವನು, ದೇವರಿಗಾಗಿ ಜೀವಿಸಿದವನು. ಹೇಳುತ್ತಿದ್ದಾನೆ, ನನ್ನ ದೇವರಾಗಿರುವ ಕರ್ತನು ನಿನ್ನ ಸಂಗಡ ಇರುತ್ತಾನೆ ಎಂದು ಹೇಳುತ್ತಾ ಇದ್ದಾನೆ. ನೋಡಿ, ಎಷ್ಟು ಕಾನ್ಫಿಡೆಂಟ್ ಆಗಿ, ಎಷ್ಟು ದೃಢವಾಗಿ David ನು ಹೇಳುತ್ತಾ ಇದ್ದಾನೆ, ನನ್ನ ಮಗನೇ, ನಾನು ನಿನ್ನ ಸಂಗಡ ಇಲ್ಲದೆ ಹೋದರೂ ನನ್ನ ದೇವರು ನಿನ್ನ ಸಂಗಡ ಇರುತ್ತಾನೆ. ಹೌದು, ತಂದೆ ತಾಯಿಗಳಾಗಿರುವಂಥ ನಮಗೆ ವಯಸ್ಸಾಗೋಗ್ಬಿಡಬಹುದು, ನಮ್ಮ ಬಲ ಕುಗ್ಗಿ ಹೋಗಬಹುದು, ನಾವೆಲ್ಲ ಸ್ಥಳಗಳಲ್ಲಿ ನಮ್ಮ ಮಕ್ಕಳೊಟ್ಟಿಗೆ ಇಲ್ಲದೆ ಇರಬಹುದು. ಆದರೆ ನಿಮಗೆ ಗೊತ್ತಾ, ನಮ್ಮ ದೇವರು ನಮ್ಮ ಮಕ್ಕಳ ಜವಾಬ್ದಾರಿಯನ್ನು ಅವರು ಶಾಲೆಗೆ ಹೋಗುವಾಗಲೂ, ಅವರು ಕಾಲೇಜಿಗೆ ಹೋಗುವಾಗಲೂ, ಕೆಲಸಕ್ಕೆ ಹೋಗುವಾಗಲೂ, ದೂರ ದೇಶದಲ್ಲಿರುವಾಗಲೂ, ದೂರ ಊರಿನಲ್ಲಿರುವಾಗಲೂ ನಮ್ಮ ದೇವರು ಅವರನ್ನು ಕೈ ಬಿಡದೆ ಅವರ ಸಂಗಡ ಇರುತ್ತಾನೆಂದು ದೇವರು ಮಾತು ಕೊಡುತ್ತಾನೆ ಎಂದು ಎಂಥ ಒಂದು ಒಳ್ಳೆಯ ಸುಂದರವಾದಂಥ ಅನುಭವವಲ್ವ? ನಮ್ಮ ದೇವರು ನಮ್ಮ ಮಕ್ಕಳನ್ನು ಕಾಯುವಂಥದ್ದು ಎಷ್ಟು ಒಳ್ಳೆಯ ಕಾರ್ಯ. ನೋಡಿ, ಮನುಷ್ಯರಿಗೆ ವಯಸ್ಸಾಗೋಗುತ್ತೆ, ಮನುಷ್ಯರಿಗೆ ಬಲ ಕಡಿಮೆ ಆಗೋಗುತ್ತೆ, ಆದರೆ ದೇವರಿಗಲ್ಲ. ದೇವರು ಯಾವಾಗಲೂ ಆತನು ಒಂದೇ ರೀತಿಯಾಗಿ ಇದ್ದಾನೆ. ನಿಮ್ಮ ಮಕ್ಕಳ ಕುರಿತಾಗಿ ಕಳವಳ ಪಡುತ್ತಿದ್ದೀರಾ? ಅವರ ಭವಿಷ್ಯದ ಕುರಿತಾಗಿ ಕಳವಳ ಪಡುತ್ತಿದ್ದೀರಾ? ಚಿಂತಿಸಬೇಡಿರಿ, ದಿಗ್ಭ್ರಮೆಗೊಳ್ಳಬೇಡಿರಿ, ಭಯಪಡಬೇಡಿರಿ, ಕಳವಳಗೊಳ್ಳಬೇಡಿರಿ. ಯಾಕೆಂದರೆ ನೀವು ನಾನು David ನಂತೆ ಈ ರೀತಿಯಾಗಿ ಹೇಳಬೇಕು, ನಾನು ನಂಬಿದ ದೇವರು ನಿಮ್ಮ ಸಂಗಡ ಇರುತ್ತಾನೆ. ನೋಡಿ, ನನ್ನ ದೇವರು, ನನ್ನ ದೇವರಾಗಿರುವ ಯೆಹೋವ ದೇವರು ನಿನ್ನ ಸಂಗಡ ಇರುತ್ತಾನೆ ಎಂದು ಹೇಳುತ್ತಾ ಇದ್ದಾನೆ. ಅದು ಒಂದು ಒಳ್ಳೆಯ ವಿಚಾರ. ಮತ್ತು ಇನ್ನೊಂದು ಕಾರ್ಯವನ್ನು David ನು ಹೇಳುತ್ತಾ ಇದ್ದಾನೆ, ಆತನು ತನ್ನ ಆಲಯದ ಎಲ್ಲ ಕೆಲಸವು ತೀರುವವರೆಗೆ ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂದು ಹೇಳುತ್ತಾ ಇದ್ದಾನೆ. ಈ ದಿನ ದೇವಜನವೇ, ನೀವು ದೇವರ ಚಿತ್ತಾನುಸಾರ ಕೈ ಹಾಕಿದ ಕೆಲಸವು ತೀರುವ ತನಕ ದೇವರು ಬಿಡುವುದಿಲ್ಲ. ಈ ಮಾತನ್ನು ನನಗೆ ವೈಯಕ್ತಿಕವಾಗಿ ದೇವರು ಕೊಟ್ಟಂಥ Vaagdana ಮಾತು. ಹೌದು, ಈ ಒಂದು ಸಾರಿ ಪ್ರಸಂಗ ಮಾಡುವಾಗ ಈ ವಾಕ್ಯವನ್ನು ದೇವರು ನನಗೆ ತಿಳಿಯಪಡಿಸಿದನು, ಆಲಯದ ಕೆಲಸದ ಕುರಿತಾಗಿ. ನೋಡು, ಯಾರ ಹತ್ರ ನೀನು ಹೇಳ್ಕೊಡ್ಬೇಕಾಗಿಲ್ಲ, ಯಾರಿಗೂ ನೀನು ಕೈ ಚಾಚಬೇಕಾಗಿಲ್ಲ. ಕೆಲಸ ಮುಗಿಯುವ ತನಕ ನಾನೇ ನಿನ್ನ ಸಂಗಡ ಇರುತ್ತೇನೆಂದು ನನಗೆ ದೇವರು ಮಾತು ಕೊಟ್ಟರು. ನನಗೆ ಒಂದು ರೀತಿಯಾಗಿ ಮೈಯೆಲ್ಲ ಜುಮ್ ಅಂತು. ದೇವರೇ, ಇದೇನಪ್ಪ ಇದು, ನನ್ನ ಹತ್ರ ನೀನು ಮಾತಾಡ್ತಾ ಇದೀಯಾ, ಒಂದು ಆಲಯ ಆಗುತ್ತಾ, ಇದು ಹೇಗೆ ಸಾಧ್ಯ, ನಮ್ಮ ಹತ್ರ ಅಷ್ಟು ಇಲ್ಲವಲ್ಲ, ಏನು ಮಾಡೋದು ಅನ್ನುವಾಗ ದೇವರು ಹೇಳಿದಂಥ ಇದೇ ಮಾತು, ಎಲ್ಲ ಕೆಲಸವು ತೀರುವವರೆಗೂ ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ. ನನಗೆ ದೇವರು Vaagdana ಕೊಟ್ಟಿದ್ದಾರೆಂದರೆ ನಿಮಗೂ ಕೂಡ ಅದೇ ದೇವರಲ್ವಾ ಇರೋದು? ಅದೇ ಕರ್ತನು ನಿಮಗೂ ಕೂಡ ಮಾತು ಕೊಡ್ತಾನಲ್ವ? ಅದು ಕಟ್ಟಡದ ಕೆಲಸವು, ಕೋರ್ಟಿನ ಕೆಲಸವು, ಸಾಲದ ವಿಷಯವು, ರೋಗದ ವಿಷಯವು, ನಿಮ್ಮ ಮಕ್ಕಳ ಜ್ಞಾನದ ವಿಷಯವು, ಮಕ್ಕಳ ಮದುವೆ ಇಲ್ಲವೇ ಅವರ ಜೀವಿತದ ಸೆಟಲ್ಮೆಂಟ್ ವಿಷಯವು, ದೇವರು ಹೇಳುತ್ತಾ ಇದ್ದಾನೆ, ನಿನ್ನ ಕೆಲಸ ಇವತ್ತು ನೀನೇನು ಅಂದ್ಕೊಂಡಿದೆಯೋ ಅದು ತೀರುವ ತನಕ ದೇವರು ಹೇಳ್ತಾನೆ ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂಬುದಾಗಿ. ಎಲ್ಲ ಕೆಲಸ ನೀವೇನು ಅಂದ್ಕೊಂಡಿದ್ದೀರೋ ದೇವರು ಖಂಡಿತ ಅದನ್ನು ನೆರವೇರಿಸಿಕೊಡುತ್ತಾನೆ. ಆಮೇನ್. ನಂಬಿರಿ ದೇವಜನವೇ. ಇನ್ನು ಮುಂದಿನ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಹೇಗೆ ಈಗ ನಾವು ನೋಡುತ್ತಾ ಇದ್ದೇವೆ, David ನು ಎಚ್ಚರಪಡಿಸಿ ತನ್ನ ಮಗನಿಗೆ ಇನ್ನೂ ಬೋಧನೆ ಮಾಡ್ತಾನೆ ಅನ್ನೋದನ್ನ ನಾವು ಮೊದಲ ಪೂರ್ವಕಾಲ ವೃತ್ತಾಂತ 22ನೇ ಅಧ್ಯಾಯದಲ್ಲಿ 13ರಿಂದ ನಾವು ಓದುತ್ತೇವೆ. ಯೆಹೋವನು ಮೋಶೆಯ ಮುಖಾಂತರವಾಗಿ ಇಸ್ರಾಯೇಲರಿಗೆ ಕೊಟ್ಟ ವಿಧಿ ನ್ಯಾಯಗಳನ್ನು ನೀನು ಕೈಕೊಳ್ಳುವುದಾದರೆ ಸಫಲನಾಗುವೆ. ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಅಂಜಬೇಡ, ಕಳವಳಗೊಳ್ಳಬೇಡ. ಇಗೋ, ನಾನು ಬಹು ಪ್ರಯಾಸಪಟ್ಟು ಯೆಹೋವನ ಆಲಯಕ್ಕೋಸ್ಕರ 1,00,000 ತಲಾಂತು ಬಂಗಾರವನ್ನು, 10 ಲಕ್ಷ ತಲಾಂತು ಬೆಳ್ಳಿಯನ್ನು, ಲೆಕ್ಕವಿಲ್ಲದಷ್ಟು ತಾಮ್ರ, ಕಬ್ಬಿಣ ಇವುಗಳನ್ನು, ಕಲ್ಲು ಮರಗಳನ್ನು ಕೂಡಿಸಿದ್ದೇನೆ ಎಂದು David ನು ಹೇಳುತ್ತಾ ಇದ್ದಾನೆ. ಇದರಲ್ಲಿ ದೊಡ್ಡ ಮರ್ಮಗಳು ಅಡಗಿವೆ ದೇವಜನವೇ. ಹೌದು, ನನ್ನ ಪ್ರಯತ್ನವನ್ನು ನಾನು ಮಾಡಿದ್ದೇನೆ, ನಾನು ಕಷ್ಟಪಟ್ಟಿದ್ದೇನೆ. ಆಲಯ ಕಟ್ಟಬೇಕು ಅಂದ ತಕ್ಷಣ ನನ್ನ ಮಗನು ಕಟ್ತಾನೆ, ದೇವರು ಕಟ್ತಾನೆ ಅಂತ ಹೇಳಿಬಿಟ್ಟು ನಾನು ಸೋಮಾರಿಯಾಗಿರುವುದಲ್ಲ. ಸೋಮಾರಿತನ ಒಳ್ಳೆಯದಲ್ಲ. ಇವತ್ತು ದೇವರು ನಮ್ಮನ್ನು ಆಶೀರ್ವದಿಸಬೇಕಾದರೆ ನಾವು ಕಷ್ಟಪಡಬೇಕು, ದುಡಿಯಬೇಕು, ರಾತ್ರಿ ಹಗಲು ಕೆಲಸ ಮಾಡಬೇಕು. ಅದನ್ನು ಮಾಡುವುದಾದರೆ Devara Vaakya ಹೇಳುತ್ತಾ ಇದೆ, ನೀನು ಖಂಡಿತ ಕೆಲಸ ಮಾಡೋದಾದರೆ ಅದಕ್ಕೆ ಫಲವನ್ನು ದೇವರು ಕೊಡುತ್ತಾನೆ ಎಂಬುದಾಗಿ. ಇವತ್ತು David ನು ಹೇಳುತ್ತಾ ಇದ್ದಾನೆ, ನನಗೆ ದೇವರು ಏನತ್ತು ಈ ಒಂದು ಮೋಶೆಯ ಮೂಲಕ ಕೊಟ್ಟಂತ ಈ ನ್ಯಾಯ ವಿಧಿಗಳನ್ನು ನಾನು ಕೈಕೊಂಡಿದ್ದೀನಿ ಮಗನೇ. ನೀನು ಮೊಟ್ಟ ಮೊದಲನೇದಾಗಿ ಮಾಡಬೇಕಾಗಿರೋದೇನೆಂದರೆ, ನೀನು ಕೂಡ ಆ ಮೋಶೆ ಕೊಟ್ಟ ನ್ಯಾಯ ವಿಧಿಗಳನ್ನು ನೀನು ಏನು ಮಾಡಬೇಕು? ಕೈಕೊಳ್ಳಬೇಕು. ಕೈಕೊಂಡ್ರೆ ಏನಾಗುತ್ತೆ? ಸಫಲನಾಗುವೆ. ಇವತ್ತು ಬಿಸ್ನೆಸ್ಸಲ್ಲಿ ನಿಮಗೆ ಸಫಲತೆ ಇಲ್ವಾ? ಕುಟುಂಬದಲ್ಲಿ ನಿಮಗೆ ಸಫಲತೆ ಇಲ್ವಾ? ಸಕ್ಸಸ್ ಆಗ್ತಾ ಇಲ್ವಾ? ಎಲ್ಲಿ ಹೋದರೂ ಫೇಲ್ಯೂರು, ಕೈ ಹಾಕಿದ ಪ್ರತಿ ಕೆಲಸ ಫೇಲು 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 ಅಂದ್ಕೊಳ್ತಾ ಇದ್ದೀರಾ. ದೇವರು ಹೇಳ್ತಾ ಇದ್ದಾನೆ, ನೀವು ಕಷ್ಟಪಡಬೇಕು ಮತ್ತು ದೇವರ ಮಾತುಗಳನ್ನು, ನ್ಯಾಯ ವಿಧಿಗಳನ್ನು ಕೈಕೊಂಡು ನಡೆದರೆ ನೀವು ನಾನು ಸಫಲವಾಗ್ತೇವೆ. ಮತ್ತು ಅದಕ್ಕೆ ಹೇಳ್ತಾ ಇರೋದು, ಈ ಸಫಲನಾಗುವ ತನಕ ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಅಂಜಬೇಡ, ಕಳವಳಗೊಳ್ಳಬೇಡ. ಇಗೋ, ನಾನು ಬಹು ಪ್ರಯಾಸಪಟ್ಟು. David ನು ಸುಮ್ಮನೆ ಸುಮ್ಮನೆ ನಾನು ಅರಸ ಹಂಗಾಗ್ಲಿ ಹಿಂಗಾಗ್ಲಿ ಅಂತ ಅನ್ಲಿಲ್ಲ. ಅವನು ದೇವರ ಆಲಯ ಆಗಬೇಕಾದರೆ ಬಹು ಪ್ರಯಾಸಪಟ್ಟನು. ಈ ದಿನ ದೇವಜನವೇ, ನನ್ನ ಕುರಿತಾಗಿ ಅಂತಲ್ಲ, ಎಲ್ಲರೂ ಕೂಡ ಏನಾದರೂ ಒಂದು ದೇವರಿಗಾಗಿ ಮಾಡಬೇಕು ಅಂದರೆ, ದೇವರ ಕಾರ್ಯ ಮಾಡಬೇಕು ಅಂದರೆ ಅದಕ್ಕೆ ರಾತ್ರಿ ಹಗಲು ಪ್ರಯಾಸ ಪಡುತ್ತಾರೆ. ಒಂದು ಬಿಸ್ನೆಸ್ ಆಗಲಿ, ಒಂದು ಸೇವೆ ಆಗಲಿ, ಒಂದು ಕಟ್ಟಡದ ಕೆಲಸ ಆಗಲಿ, ಒಂದು ವ್ಯವಸಾಯವಾಗಲಿ, ಪ್ರಯಾಸ ಪಟ್ಟರೆ ಪ್ರತಿಫಲ ಸಿಗುವಂಥದ್ದು ಆಗಿದೆ. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಪ್ರಯಾಸ ಇಲ್ಲದೆ ಹೋದರೆ ಪ್ರತಿಫಲ ಎಲ್ಲಿಂದ ಬರುತ್ತದೆ? ಇವತ್ತು ನಾವು ನೋಡುತ್ತೇವೆ, ನಾವು ಕೂಡ ಹಗಲಲ್ಲಿ ಅಲ್ಲಿ ಹೋಗಿ ಕೆಲಸ ಮಾಡಿ, ನಾನು ನಿಮ್ಮ ಹತ್ರ ಜಸ್ಟ್ ಹೇಳ್ಕೊಳ್ತಾ ಇದ್ದೇನೆ, ಒಂದು ಸಹೋದರನಂತೆ ಅಲ್ಲಿ ನೀರು ಹಾಕುವ ಕೆಲಸ ಇರ್ಬೋದು, ಅಲ್ಲಿ ಏನಾದರೂ ಕೆಲಸ ಮಾಡೋದಿರ್ಬೋದು, ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲಿ ಕೆಲಸ ಮಾಡಿ ಮತ್ತೆ ನಾವು ಹಿಂತಿರುಗಿ ಬಂದು ಮನೆಯಲ್ಲಿ ನೋಡಿಕೊಂಡು ಮತ್ತೆ ವಿಡಿಯೋ ಮಾಡಿಕೊಂಡು ರಾತ್ರಿಗಳಲ್ಲಿ ನಿಮಗೋಸ್ಕರ ವಾಕ್ಯವನ್ನು ಸಿದ್ಧಪಡಿಸಿ ನಿಮಗೋಸ್ಕರವಾಗಿ ವಾಕ್ಯ ಕೊಡುತ್ತೇನೆ. ಅದು ನಮ್ಮ ಕೆಲಸ. ಅದೇ ರೀತಿಯಲ್ಲಿ ರಾತ್ರಿ ಹಗಲು ನಾವು ಕಷ್ಟಪಟ್ಟರೇನೆ ಫಲ ಸಿಗುವುದು. ಈಗ ಪ್ರತ್ಯೇಕವಾಗಿ David ನು ಕೇಳುತ್ತಾ ಇರುವುದು ಲೋಕ ವಿಚಾರ ಅಲ್ಲ, ಅರಮನೆಗಳನ್ನು ಕಟ್ಟುವಂತ ಕೇಳ್ತಾ ಇಲ್ಲ, ರಾಜ್ಯವನ್ನು ವಿಸ್ತರಿಸುವಂತ ಕೇಳ್ತಾ ಇಲ್ಲ. ಬದಲಾಗಿ ದೇವರ ಆಲಯವನ್ನು ಕಟ್ಟು, ಅದಕ್ಕೆ ನೀನು ನಿಂತ್ಕೋ. ನೀನು ನಿಂತ್ಕೊಂಡ್ರೆ ಎಲ್ಲ ಕೆಲಸವು, ಆಲಯದ ಎಲ್ಲ ಕೆಲಸವು ತೀರುವವರೆಗೂ ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ. ನೋಡಿ ದೇವಜನವೇ, ನಿಮಗೂ ನನಗೂ ದೇವರು ಇದೇ ಮಾತು ಹೇಳ್ತಾನೆ, ನೀವು ಕೈ ಹಾಕಿದ ಕೆಲಸವು ಮುಗಿಯುವ ತನಕ ನಿಮ್ಮನ್ನು ದೇವರು ಕೈ ಬಿಡೋದಿಲ್ಲ. ವಿಶ್ವಾಸವಿರಲಿ, ನಂಬಿಕೆ ಇರಲಿ. ಎಷ್ಟೊಂದು ಸಾರಿ ಹೇಳ್ಕೊಡ್ತದೆ. ಅದಕ್ಕೆ ನಾನು ಹೇಳಿದೆ, ನಾನು ಬಹು ಪ್ರಯಾಸಪಟ್ಟು ಯೆಹೋವನ ಆಲಯಕ್ಕೋಸ್ಕರ 1 ಲಕ್ಷ ತಲಾಂತು ಬಂಗಾರವನ್ನು, 10 ಲಕ್ಷ ತಲಾಂತು ಬೆಳ್ಳಿಯನ್ನು, ಲೆಕ್ಕವಿಲ್ಲದಷ್ಟು ತಾಮ್ರ ಕಬ್ಬಿಣ ಇವುಗಳನ್ನು, ಕಲ್ಲು ಮರಗಳನ್ನು ಕೂಡಿಸಿದ್ದೇನೆ. ಇವತ್ತು ದೇವಜನವೇ, ನಾವು ದೇವರ ಆಲಯ ಅಂತ ಹೇಳಿದಾಗ ಎಷ್ಟು ಪ್ರಯಾಸಪಟ್ಟು ಆ ರೀತಿಯಾಗಿ ಮಾಡ್ತಾ ಇದ್ದೇವೆ. ನೀವು ಕೂಡ ದೇವರ ಮಹಿಮೆಗಾಗಿ ಏನಾದರೂ ಮಾಡ್ತೀರಾ? ನಿಮ್ಮ ಕೆಲಸಗಳಲ್ಲಿ ದೇವರಿಗೆ ಒಪ್ಪಿಸಿಕೊಡ್ತೀರಾ? ದೇವರ ಇದು ನಿನ್ನ ಚಿತ್ತ, ಇದು ಮುಗಿಯಬೇಕು ಹೇಳ್ತದೆ. ಇದಲ್ಲದೆ ಕಟ್ಟುವ ಕೆಲಸಕ್ಕಾಗಿ ಬೇಕಾದಷ್ಟು ಮಂದಿ, ಕಲ್ಲು ಕುಟಿಕಗರು, ಶಿಲ್ಪಿಗಳು, ಬಡಿಗೆಯರು, ಬಂಗಾರ, ಬೆಳ್ಳಿ, ತಾಮ್ರ, ಕಬ್ಬಿಣಗಳು, ಎಲ್ಲ ತರಹದ ಕೆಲಸವನ್ನು ಮಾಡುವುದರಲ್ಲಿ ಜಾಣರು ನಿನಗಿರುತ್ತಾರೆ. ಅವರನ್ನು ಲೆಕ್ಕಿಸುವುದಕ್ಕಾಗುವುದಿಲ್ಲ. ಏಳು, ಕೆಲಸಕ್ಕೆ ಕೈ ಹಾಕು, ಯೆಹೋವನು ನಿನ್ನ ಸಂಗಡ ಇರಲಿ ಎಂದು ಹೇಳಿದನು.
ಇಲ್ಲಿ ನಾವು ನೋಡುವಾಗ ಅಲ್ಲಿ ಹೇಳುತ್ತಾ ಇದೆ, ನೀನು ಇನ್ನೂ ಹೆಚ್ಚು ಕೂಡಿಸುವಿ. ಅಲ್ಲಿ ಹೇಳ್ತದೆ, ಇನ್ನು ಇದಲ್ಲದೆ ಕಟ್ಟುವ ಕೆಲಸಕ್ಕಾಗಿ ಬೇಕಾದಷ್ಟು ಮಂದಿ, ಕಲ್ಲು ಕುಟಿಗರು, ಶಿಲ್ಪಿಗರು, ಬಡಗಿಯರು, ಬಂಗಾರ, ಬೆಳ್ಳಿ, ತಾಮ್ರ, ಈ ಕಬ್ಬಿಣಗಳು ಎಲ್ಲ ಥರದ ಕೆಲಸವನ್ನು ಮಾಡುವುದರಲ್ಲಿ ಜಾಣರು ನಿನಗಿರುತ್ತಾರೆ. ದೇವರು ವ್ಯಕ್ತಿಗಳನ್ನು, ವಸ್ತುಗಳನ್ನು ಒದಗಿಸುತ್ತಾನೆ ಎಂದು ಹೇಳುತ್ತಾ ಇದೆ. ದೇವಜನವೇ, ಈ ದಿನ ದೇವರ ವಾಕ್ಯವನ್ನು ಕೇಳುತ್ತಿರುವಂಥ ನೀವು ನಾನು ದೇವರ ಚಿತ್ತಾನುಸಾರವಾದ ಕೆಲಸವನ್ನು ನಾವು ನಂಬಿ ನಾವು ಮುಂದಕ್ಕೆ ಹೋಗುವುದಾದರೆ ದೇವರು ಹೇಳುತ್ತಾನೆ, ನಾನು ನನ್ನ ಚಿತ್ತವಾದರೆ, ಅದು ನನ್ನ ಕೆಲಸವಾದರೆ ನಾನು ವ್ಯಕ್ತಿಗಳನ್ನು ಒದಗಿಸುತ್ತೇನೆ, ವಸ್ತುಗಳನ್ನು ಒದಗಿಸುತ್ತೇನೆ, ಹಣವನ್ನು ಒದಗಿಸುತ್ತೇನೆ. ಈ ವಾಕ್ಯ ನನಗೆ ದೇವರು ಪರ್ಸ್ನಲ್ ಆಗಿ ಮಾತಾಡಿದ್ದು, ದೇವರು ಒದಗಿಸಿ ಕೊಡುತ್ತಾನೆಂದು ಹೇಳಿದ ಮಾತು. ನಾನು ಅದೇ ಮಾತನ್ನು ಇವತ್ತು ನಿಮಗೆ ಹೇಳ್ತಾ ಇದ್ದೇನೆ. ದೇವರು ಹೇಳುವುದೇನೆಂದರೆ, ನಾವು ಲೋಕದ ಆಸೆ ಪಡಬಾರ್ದು, ಹಣದ ಹಿಂದೆ ಓಡಬಾರ್ದು. ಹಣವು ಆಶೀರ್ವಾದವು ನಮ್ಮ ಹಿಂದೆ ಓಡಿ ಬರಬೇಕು. ಆಗ ನಾವೇನು ಮಾಡ್ತೀವಿ ಅಂದರೆ ಅನುಭವ ಮಾಡ್ತೇವೆ. ಕೀರ್ತನೆ 128 2ನೇ ವಾಕ್ಯ ಹೇಳುತ್ತದೆ, ನಿನ್ನ ಕಷ್ಟಾರ್ಜಿತವನ್ನು ನೀನೇ ಅನುಭವಿಸುವಿ ಎಂದು ಹೇಳುತ್ತದೆ. ನಾವಿಷ್ಟು ಕಷ್ಟಪಡ್ತಾ ಇದ್ದೀವಲ್ವಾ, ನಾವು ಅದನ್ನು ಅನುಭವಿಸ್ಬೇಕಲ್ವಾ? ದೇವಜನವೇ, ನೀವು ನಾನು ಅದನ್ನು ಅನುಭವಿಸಬೇಕು. ಅದಕ್ಕಾಗಿ ನಾವು ಪ್ರಾರ್ಥಿಸಬೇಕು. ಅದಕ್ಕೇನು ಮಾಡಬೇಕು? ದೇವರು ಹೇಳ್ತಾನೆ, ಲೋಕದ ಜನರಂತೆ ನೀವು ನಾನು ದ್ರವ್ಯಾಶೆ ಪಡುವಂಥವರಾಗಿರಬಾರ್ದಂತೆ. ನಾವು ಏನು ಮಾಡಬೇಕು ಅಂತ ಹೇಳ್ತದೆ, ಮೊದಲು ಇರುವಂಥದ್ರಲ್ಲಿ ನಾವು ತೃಪ್ತರಾಗಿರುವುದಕ್ಕೆ ಪ್ರಯತ್ನಿಸಬೇಕೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನೀವು ಇಬ್ರಿಯರಿಗೆ ಬರೆದ ಪತ್ರಿಕೆ ಅದರ ಒಂದು 13ನೇ ಅಧ್ಯಾಯ 5ನೇ ವಚನವನ್ನು ನೀವು ನೋಡುವುದಾದರೆ, ದ್ರವ್ಯಾಶೆ ಇಲ್ಲದವರಾಗಿರಿ, ನಿಮಗಿರುವುಗಳಲ್ಲಿ ತೃಪ್ತರಾಗಿರಿ, ನಾನು ನಿಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲ ದೇವರು ಎಂದು ದೇವರು ತಾನೇ ಹೇಳಿದ್ದಾನೆ ಎಂಬುದಾಗಿ. ನೋಡಿ, ದೇವರು ತಾನೇ ನಮಗೆ ಹೇಳುತ್ತಿದ್ದಾನೆ, ಲೋಕದಾಶೆ ಬಿಡ್ರಿ, ಇರೋದರಲ್ಲಿ ತೃಪ್ತಿಯನ್ನು ಹೊಂದಿಕೊಳ್ಳುವುದನ್ನು ಕಲಿಯಿರಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಈ ದಿನ ಇಲ್ಲದೆ ಇರುವಂಥವುಗಳಿಗೆ ಚಿಂತೆ ಮಾಡಿ ದುಃಖ ಪಡುವುದಕ್ಕಿಂತ ದೇವರು ನಿಮಗೆ ಕೊಟ್ಟಿರುವ ಕೆಲಸವನ್ನು ಕಷ್ಟಪಟ್ಟು ಮಾಡಬೇಕು. David ನು ಹೇಳ್ತಾ ಇದ್ದಾನೆ, ನಾನು ಬಹು ಪ್ರಯಾಸಪಟ್ಟು ಇದೆಲ್ಲ ಕೂಡಿಸಿಟ್ಟಿದ್ದೀನಪ್ಪ, ಇನ್ನು ಉಳಿದದ್ದನ್ನು ನೀನು ಮಾಡು. ನಮ್ಮ ಮಕ್ಕಳಿಗೆ ನಾವು ಹೇಳಬೇಕು, ನಮ್ಮ ಮನೆಯವ್ರಿಗೆ ಹೇಳಬೇಕು, ನೋಡಿ ನನ್ನ ಕೈಯಲ್ಲಾದದ್ದು, ನನ್ನ ದೇವರು ನನಗೆ ಕೊಟ್ಟ ಬಲದಲ್ಲಿ, ಆರೋಗ್ಯದಲ್ಲಿ, ಜ್ಞಾನದಲ್ಲಿ, ತಿಳುವಳಿಕೆಯಲ್ಲಿ ನಾನಿಷ್ಟನ್ನು ಮಾಡಿದ್ದೇನೆ, ಇನ್ನು ಉಳಿದ ಕಾರ್ಯಗಳನ್ನು ನೀವು ಮಾಡ್ರಿ.
ಮಕ್ಕಳಿಗೆ ಹೇಳಬೇಕು, ಮನೆಯವರಿಗೆ ಹೇಳಬೇಕು ಮತ್ತು ಅವರಿಗೆ ಧೈರ್ಯ ಹೇಳಬೇಕು. ನನ್ನ ಜೊತೆ ಇದ್ದಂಥ ನನ್ನ ದೇವರು ನಿನ್ನ ಸಂಗಡನೂ ಇರುತ್ತಾನೆ, ನೀನು ಕಳವಳ ಪಡಬೇಡ, ಅಧೈರ್ಯ ಪಡಬೇಡ, ಅಂಜಬೇಡ, ಸ್ಥಿರಚಿತ್ತನಾಗಿರು ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಆದರೆ ಅನೇಕ ಸಾರಿ ನಮ್ಮ ಮಕ್ಕಳೇನು ಮಾಡಿಬಿಡ್ತಾರೆ ಅಂದರೆ, ನಮ್ಮ ಮನೆಯವರು ಏನು ಮಾಡಿಬಿಡ್ತಾರೆ, ಬಿದ್ದು ಹೋಗುತ್ತಾರೆ. ಅದಕ್ಕೆ ದೇವರೊಂದು ಮಾತನ್ನು ಮೊದಲ ಕೊರಿಂಥ ಪತ್ರಿಕೆ 16:13, 14ನೇ ವಾಕ್ಯದಲ್ಲಿ, ಎಚ್ಚರವಾಗಿರ್ರಿ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಿರಿ, ಶೂರರಾಗಿರಿ, ಬಲಗೊಳ್ಳಿರಿ, ನೀವು ಮಾಡುವುದನ್ನೆಲ್ಲ ಪ್ರೀತಿಯಿಂದ ಮಾಡಿರಿ ಎಂದು ಹೇಳುತ್ತದೆ. ನಾವು ಮಾಡ್ತೀವಿ ಅಂತೆಲ್ಲ ಏನೋ ಮಾಡೋದಲ್ಲ. David ನು ತನ್ನ ಮಗನಿಗೆ, ಮಗನೇ ಹಿಂಗೇ ಮಾಡಬೇಕು, ಇದನ್ನೇ ಮಾಡಬೇಕು ಅಂತ ಹೇಳಿಕೊಟ್ರು. ಅದೇ ರೀತಿಯಲ್ಲಿ ನೀವು ನಾನು ಕೂಡ ನಮ್ಮ ಮನೆಯವರಿಗೆ, ಮಕ್ಕಳಿಗೆ, ಸಂಬಂಧಪಟ್ಟವರಿಗೆ ಏನು ಮಾಡಬೇಕು, ಏನು ಮಾಡಬಾರದು ಎಂಬುದನ್ನು ಸರಿಯಾಗಿ ನಾವು ಹೇಳಿಕೊಡುವಂಥವರಾಗಿರಬೇಕು. ಮೊಟ್ಟ ಮೊದಲನೇದಾಗಿ ನಮ್ಮ ಮಕ್ಕಳಿಗೆ, ಮನೆಯವರಿಗೆ ಹೇಳಬೇಕು, ನೀನು ಏನು ಸಾಧನೆ ಮಾಡದೆ ಹೋದರು, ನೀನು ಏನನ್ನು ಕಟ್ಟದೆ ಹೋದರು, ಏನನ್ನು ಕೊಳ್ಳದೆ ಹೋದರೂ ಪರವಾಗಿಲ್ಲ. ಇಲ್ಲಿ ಹೇಳುತ್ತದೆ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿರು, ಅದು ನನಗೆ ಸಾಕು ಎಂದು ನಾವು ಹೇಳಬೇಕು. ಪ್ರಿಯ ದೇವಜನವೇ, ಈ ದಿನ ಹಾಗಾದರೆ ನಾವು ಪ್ರಾರ್ಥನೆ ಮಾಡೋಣ, ದೇವರಿಗೆ ಒಪ್ಪಿಸಿಕೊಟ್ಟು ಹೇಳೋಣ, ದೇವರೇ, ನಾನು ನನ್ನ ಮನೆಯವರು ಇವತ್ತಿನ ವಾಕ್ಯಾನುಸಾರವಾಗಿರಬೇಕಪ್ಪ. ಏನೋ ಲೌಕಿಕವಾಗಿ ಸಾಧನೆ ಮಾಡಿದ್ವು ಅಂತ ನಾವು ನಮ್ಮ ಕುಟುಂಬದವರು ಹೇಳ್ಕೊಳ್ಳೋದಲ್ಲ, ನಿಮ್ಮ ಮಹಿಮೆಯನ್ನು ನಾವು ಪ್ರಚುರಪಡಿಸುವಂತೆ, ನಿನ್ನ ನಾಮವನ್ನು ನಾವು ಘನಪಡಿಸುವಂತೆ ಏನಾದರೂ ಕಾರ್ಯಗಳನ್ನು ಮಾಡಬೇಕು, ಅದಕ್ಕೆ ನೀನು ಸಹಾಯ ಮಾಡಬೇಕಪ್ಪ ಎಂದು ಹೇಳಿ ನಾವು ದೇವರ ಸಮ್ಮುಖದಲ್ಲಿ ನಾವು ಕೇಳಿಕೊಳ್ಳುವವರಾಗಿರಬೇಕು. ಹಾಗಾದರೆ ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ, ದೇವರಿಗೆ ಒಪ್ಪಿಸಿಕೊಟ್ಟು ಹೇಳೋಣ, ಕರ್ತನೇ, ನನ್ನ ಕುಟುಂಬದಲ್ಲಿ David ನಂತೆ ನಾನು ಒಂದು ಒಳ್ಳೆಯ ತಂದೆ ತಾಯಿಯಾಗಿರುವುದಕ್ಕೆ, ಮಕ್ಕಳಿಗೆ ಆಲೋಚನೆ ಕೊಡುವುದಕ್ಕೆ, ಯಾವುದನ್ನು ನಮ್ಮ ಮಕ್ಕಳು ಮಾಡಬೇಕು, ಯಾವುದನ್ನು ದೇವರ ಮಹಿಮೆಗಾಗಿ ಮಾಡಬೇಕೆಂದು ನಮ್ಮ ಮಕ್ಕಳಿಗೆ ಹೇಳಿಕೊಡುವಂತೆ ಅಪ್ಪ, ಅವರು ನಿನ್ನ ನಾಮ ಮಹಿಮೆಯನ್ನು ಪ್ರಚುರಪಡಿಸಬೇಕು, ನಿನ್ನ ನಾಮವನ್ನು ಘನತೆ ಪಡಿಸಬೇಕು. ದೇವರೇ, ನಾವು ಕಷ್ಟಪಟ್ಟಿರೋದನ್ನು ಅವರು ಉಳಿಸ್ಬೇಕು. ನಾವು ಕೂಡ ಅಪ್ಪ ಸೋಮಾರಿಗಳಾಗಿರದೆ ದೇವರೇ, ನಾವು ಮಾಡಿ ಇಟ್ಟಿರುವುದನ್ನು ನಮ್ಮ ಮಕ್ಕಳು ಮುಂದುವರಿಸಿಕೊಂಡು ಹೋಗುವಂತೆ ನೀನು ಕೃಪೆಯನ್ನು ತೋರಿಸು ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ದೇವಾ, ಇವತ್ತು ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿ, ನಿಜ ಸ್ವಾಮಿ, ನಾವು ದೈವಭಕ್ತರಾಗಿದ್ದರೆ ಸಾಲದು, ನಮ್ಮ ಮುಂದಿನ ಪೀಳಿಗೆಯವರು ಕೂಡ ಅದೇ ರೀತಿಯಾಗಿ ದೇವರಿಗೆ ಮೆಚ್ಚುಗೆಯಾಗಿ ನಡ್ಕೊಳ್ಬೇಕು, ದೇವರ ಚಿತ್ತವನ್ನು ನೆರವೇರಿಸಬೇಕು, ದೇವರ ಮಹಿಮೆಯನ್ನು ಮಾಡಬೇಕು ಎಂದು ಅಂದುಕೊಳ್ಳುತ್ತಿದ್ದಾರೋ ಇವರ ಜೀವಿತದಲ್ಲಿ ನೀವು ಆಶ್ಚರ್ಯಕರವಾದ ಕೃತ್ಯವನ್ನು ಮಾಡಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಪರಮ ತಂದೆಯೇ, ಇವತ್ತು Vaagdana ಕೊಟ್ಟ ಹಾಗೆ ನೀವು ಕೈ ಹಾಕುವ ಕೆಲಸವನ್ನು ಮುಗಿಯುವ ತನಕ ನಿಮ್ಮ ದೇವರು ನಿಮ್ಮ ಜೊತೆಯಲ್ಲಿದ್ದು ಸಹಾಯ ಮಾಡುತ್ತಾನೆ ಎಂದು ಹೇಳಿದ ಹಾಗೆ ಈ ಪ್ರಿಯ ದೇವಜನರು ಯಾವುದಾದ್ರೂ ಕೆಲಸವನ್ನು ಮಾಡಬೇಕು, ಏನಾದರೂ ಕಷ್ಟಪಡಬೇಕು, ದುಡಿಯಬೇಕು, ಕುಟುಂಬವನ್ನು ಪೋಷಿಸಬೇಕು, ದೇವರ ನಾಮ ಮಹಿಮೆ ಪಡಿಸಬೇಕು, ದೇವರ ಹೆಸರನ್ನು ಘನಪಡಿಸಬೇಕೆಂದು ಆಲೋಚನೆ ಮಾಡುತ್ತಾ ಇದ್ದಾರೆ. ಯೇಸುವಿನ ನಾಮದಲ್ಲಿ ಇವರ ಆಲೋಚನೆಗಳು, ಇವರ ಎಲ್ಲ ಕರ್ತನೆ ಕಾರ್ಯಗಳು ಸಫಲ ಮಾಡಯ್ಯ. ಹೇಗೆ Solomon ನೊಂದು ಸುಂದರವಾದ ಭವನವನ್ನು ಕಟ್ಟಿ ನಿನ್ನ ನಾಮವನ್ನು ಘನಪಡಿಸಿದನು, ಇವರು, ಇವರ ಮಕ್ಕಳು, ಇವರ ಕುಟುಂಬಸ್ಥರು ನಿನ್ನ ನಾಮವನ್ನು, ನಿನ್ನ ರಾಜ್ಯವನ್ನು ಕಟ್ಟುವುದಕ್ಕೆ ಉಪಯೋಗಿಸಿಕೋ ಕರ್ತನೆ ದೇವರೇ. ಅದು ಮಾತ್ರ ಅಲ್ಲ, ಈ ಲೋಕದಲ್ಲಿ ಏನಾದರೂ ಇವರ ಆಶೆ ಆಕಾಂಕ್ಷೆಗಳು ಇರುವುದಾದರೂ ನೀನು ಕರುಣಿಸಿ ಅವರ ಆಶೆ ಆಕಾಂಕ್ಷೆಗಳನ್ನು ಪೂರೈಸಬೇಕೆಂಬುದಾಗಿ ನಮ್ಮ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರಪ್ಪ. ಇವರಿಗೆ ಆರೋಗ್ಯ, ಸಮಾಧಾನ, ಸಂತೃಪ್ತಿ, ದೈವಕೃಪೆ, ಎಲ್ಲ ದೈವಾಶೀರ್ವಾದ ನೀನು ಅನುಗ್ರಹಿಸಿ ಕೊಡಬೇಕೆಂದು ಈ ದಿನವೆಲ್ಲ ನಮ್ಮ ಸಂಗಡ ಇದ್ದು ಇನ್ನಷ್ಟು ನಮ್ಮನ್ನು ಉತ್ತೇಜಿಸಿ ನಾವು ಕೈ ಹಾಕುವ ಕೆಲಸವನ್ನೆಲ್ಲ ಆಶೀರ್ವದಿಸಿ ಆರೋಗ್ಯ ಕೊಟ್ಟು ಸಾಲಬಾಧೆಯಿಂದ ಬಿಡುಗಡೆ, ರೋಗದಿಂದ ಬಿಡುಗಡೆ, ಶತ್ರುಬಾಧೆಗಳಿಂದ ಬಿಡುಗಡೆ, ಶಾಪಗಳಿಂದ ಬಿಡುಗಡೆ, ಪಾಪಗಳಿಂದ ಬಿಡುಗಡೆ ಎಲ್ಲವನ್ನ ಕೊಟ್ಟು ನೀನೇ ಮಹಿಮೆ ಹೊಂದುತ್ತಿ ಎಂಬುದಾಗಿ ನಮ್ಮ ಪ್ರಾರ್ಥನೆ ಕೇಳಿದಾತನು, ಸದುತ್ತರ ಕೊಡುವಾತನು, ಸಹಾಯ ಮಾಡುವಾತನಾಗಿರುವ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.